Hi friends, welcome to Chandana Malnad YouTube channel. ಇವತ್ತು ನಮ್ಮ ಮನೆ ನಟ್ಟಿ ಮಾರೇರ. ಕೆಲಸ ಅಂದರೆ ಕೆಲಸ. ಒಂದು ರೌಂಡ್ ಗದ್ದೆ ಕಡೆ ಹೋಗ್ಬರೋಣ ಬನ್ನಿ.
ನಾನು ಕಿತ್ತಿದ್ದು. ಇವ್ರು ನೋಡಿ, ಸುಮ್ಮನೆ ಹಾಕೋದಿಲ್ಲ, ಅಡಿಕೆ ಹಾಕೋದಿಲ್ಲ ಬಂದು. ಇಲ್ಲ ನೋಡಿ, ಕುಸ್ಮಂಟಿ ಊಟಕ್ಕೆ ಬನ್ನಿ. ಕುಸ್ಮಂಟಿ ನೋಡಿ, ಕುಸ್ಮಂಟಿ ಇದೇ ಕುಸ್ಮಂಟಿ. ಅಮ್ಮ ನೀ ಇಡ್ಲಾ? ನಾನು ಆಮೇಲೆ ಬರ್ತೀನಿ, ಊಟ ಮಾಡ್ಕಿ ಬರೋಣ ಆಯ್ತಾ? ಹ್ಞೂ, ಬಾಯ್ ಬಾಯ್. ಗಂಟೆ 1. ಹಾಂ, ಸುಮಾರು ಜನ ಇದ್ದಾಗ ಚೆನ್ನಾಗಿ.
ಈ ಮಲೆನಾಡಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡೀವಿ ಮಾರ್ರೆ. ನಂಗಂತೂ ಈ ಗದ್ದೆಗೆಲ್ಲ ಬರೋಕ್ಕಂತೂ ಖುಷಿನೋ ಖುಷಿ. ಸಿಕ್ತವ್ರನ್ನೆಲ್ಲ ಮಾತಾಡ್ಸ್ಕೊತಾ, ಕಪ್ಪೆ, ಏಡಿ, ಎರೆಹುಳ ಎಲ್ಲ ನೋಡ್ಕೋತಾ. ಇವಾಗ ಎರಡನೇ ಸತಿ ನಾ ಗದ್ದೆಗೆ ಬಂದು ಹೋಗ್ತಾ ಇರೋದು. ನೀರು ಕೊಡೋಕ್ಕಂತ ಬಂದಿದ್ದೆ, ಇವಾಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಆಮೇಲೆ ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಅವ್ರು ಬರ್ತಾರಲ್ಲ, ಅವ್ರ ಜೊತೆ ಮತ್ತೆ ಬರ್ತೀನಿ. ನಮ್ಮ ಗದ್ದೆಲಿ ಇವಾಗ ಸಸಿ ಕೀಳ್ತಾ ಇದ್ದಾರೆ. ಆಮೇಲೆ ಊಟ ಮಾಡ್ಕೊ ಬಂದು ಮತ್ತೆ ನಟ್ಟಿ ಅನ್ಸುತ್ತೆ, ಅವಾಗ ಸುಮಾರು ಜನ ಬರ್ತಾರೆ. ಇಲ್ಲೋಡಿ, ಈ ಅಂಚಲ್ಲಿ ಹೋಗೋದುಂಟಲ್ಲ. ನಮ್ಮ ಕಿರಣಣ್ಣ ಟ್ಯಾಕ್ಟ್ರಿ ನಿಲ್ಸ್ಕಿ ಸುಮ್ಮನೆ ನಿಂತಾರೆ. ಕರ್ದೊಂದು ರೌಂಡ್ ಹೋಗ್ಬರೋಣ ಬನ್ನಿ.
ಈ ತನಕ ಬನ್ನಿ ಕಿರಣಣ್ಣ ಅಂತ. ಈ ಕಿರಣಣ್ಣ ಒಂದು ರೌಂಡ್ ಹೊಡೆಯೋದು, ಸುಮ್ಮನೆ ನಿಲ್ಲದು. ನೋಡಿ ಇವಾಗ ಹೆಂಗೆ. ಬೇಡ ಬೇಡ ಬೇಡ, ಇದಕ್ಕೆ ಬೇಡ. ನೋಡಿ ಮರೆರ, ಎಂತ ಹೋಗೋ ಜಾಗ ಉಂಟಲ್ಲ ಈ ಥರ.
ನಾನಿವಾಗ ನೀರು ಕೊಟ್ಟು ಮತ್ತೆ ಮನೆ ಕಡೆ ಹೊರಟೆ ಮಾರ್ರೆ. ಟ್ಯಾಕ್ಟ್ರಿಲೆಲ್ಲ ರೌಂಡ್ ಬಂದು. ನಂಗೆ ಮಾತ್ರ ಅಂಚಲಂತೂ ನಡೆಯೋಕ್ಕಾಗಲ್ಲ ಮರ್ರೇ ದೇವ್ರೇ. ಎಂತಾಗಿದೆ ಗೊತ್ತಾ, ಮೊನ್ನೆ ಹೋಗಿದ್ದು ಬುಡ್ಡ ಅಂತ ಬೀಸಿದ್ರು. ಯಾರೂ ನೋಡ್ಲ ಸದ್ಯ. ಹಯ್ಯ ಹೈ ಹೈ ಹಯ್ಯ ಅಯ್ಯ ಹೈ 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 ಮಾಡ ಕೆಲ್ಸದಲ್ಲುಂದಿ ದನಗಳು. ಹೈ ಬೇಲಿ ಎಲ್ಲ ಕಣ್ಸಾಕ್ಯವಲ್ಲ. ಅಲ್ಲ, ನಿಂಗೆ ನೆನಪಿಲ್ಲ ಹಂಗಾರೆ? ನಾವು ಈ ಬಂಡಾಟ ಅಂದ್ರೆ ಯಾಕೆ ಹೇಳೋದು? ಎಂತ ಹಿಂಗ್ ಮಾತಾಡ್ತೀಯ ಹುಡ್ಗ? ಅಲ್ಲ, ನಾವೊಂದು ಬಂಡಾಟ ಆಗಿದಂದೆ ಬೆಳಗ್ಗೆ. ಹಾ, ಸಸಿ ಹಾಕಕ್ ಜನ ಇಲ್ಲ, ಇಲ್ಲ ಒಂಚೂಂಚು ಕೆತ್ ಕೊಡ್ಬೇಕು, ಯಾರು ಇಲ್ಲ. ನಿನ್ನ ನಂಬಿಕೆ ನಾವು ಕೆಟ್ಟು ನೋಡು. ಹಾ, ಹಿಂಗೆ ಮಾಡೋದನ? ಹ್ಮ್ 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 ನಿನ್ನ ನಂಬ್ಕೊಂಡಂಗೆ ನಾ ಯಾರು ಬೇರೆ ಜನ ನೋಡ್ಕಿಬೇಕು. ಹಾ, ನೀವು ಗೌಡ್ರ ಮನೆ ಕಡೆನೇ ಹೋಗತ್ಲ. ನಾನು ಎಲ್ಲಿ ಹೆಂಗ್ ಬರೋದು? ನಟಿ ಹೆಂಗಸ್ರನ್ನೆಲ್ಲ ಒಂಚೂರು ವೀಡಿಯೋ ಮಾಡೋಣ ಅಂತ ನಾನು ಬಂದರೆ ಎಲ್ಲ ಟೈಮ್ ಆತಂತವ ಓಡ್ಯಾರ ಬೇಗನೆ.
Oh my God.
ಅಲ್ಲಿ ನೋಡಿ, ನೆರೆ ನೀರು ಬರ್ತುಂಟು, ನೆರೆ ನೆರೆ ಬರ್ತಾ ಉಂಟು ಗದ್ದೆಗೆ. ಎಂತ ಮಳೆ ಮರ್ರ. ನಾನಂತೂ ಮನೆ ಕಡೆ ಹೋಗ್ತೀನಿ ಮರ್ಯಾರ, ಮಳೆ ಜಾಸ್ತಿ ಆಯ್ತು, ಚಳಿ. ಅಯ್ಯಪ್ಪ, ನಂಗಾಗಲ್ಲ ಇದೆಲ್ಲ. ಯಾವ್ದು ಮರ್ರೆ ಮಿನಿ ಜೋಗ ಜಲಪಾತ. ನಡ್ಕೊ ಹೋಗೋದಂದ್ರೆ ನಂಗೆ ಸಖತ್ ಇಷ್ಟ, ಚಂದ ಗೊತ್ತಾ ಒಂಥರ ಇದರಲ್ಲಿ ಹಿಂಗೆ ನಡ್ಕೊ ಹೋಗೋದಂದ್ರೆ. ಇಲ್ಲಿ ನೋಡಿ, ಅಯ್ಯೋ ಇದು ಕ್ಯಾಮ್ರಾಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಚೆನ್ನಾಗಿ ಅನಿಸುತ್ತೆ. ಮನೆ ಕಡೆ ಹೊರಟೆ. ನನಗೆ ಕಾಲು ಹೆಸರ ಒಂಥರ ಚಂದ ಅಲ್ಲ. ಯಾರಿಗೆಲ್ಲ ಇಷ್ಟ ಈ ಥರ ನೀರಲ್ಲಿ ನಡ್ಕೋಕೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. Okay, done, bye, tata.